ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನ್ಯಾಕ್ಸ್ ಟೈಮಲ್ಲಿ ಹಾಗೆ ಮತ್ತು ಇವಾಗ ಡಯಟ್ ಮಾಡ್ತಾರಲ್ಲ ಅವ್ರಿಗೆ ಸಿಂಪಲಾಗಿ ಒಂದು ಸಲಾಡು ಹೇಗೆ ಮಾಡೋದು, ಮತ್ತು ಮಕ್ಕಳು ಕೂಡ ಸ್ವೀಟ್ ಕಾರ್ನ್ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ. ಅದನ್ನು ಈ ಥರ ಮಾಡಿಕೊಟ್ರೆ ಈಗ ಮಕ್ಕಳು ಟೊಮೊಟೊ ಈ ಥರ ಎಲ್ಲ ತಿನ್ನಲ್ಲ, ಇದಕ್ಕೆ ಹಾಕಿ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ. ಆ ರೆಸಿಪಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಈಗ ಜೋಳ, ನಮ್ಮ ಕಡೆ ಜೋಳ ಅಂತಾರೆ, ಇಲ್ಲಿ ಸ್ವೀಟ್ ಕಾರ್ನ್ ಅಂತಾರೆ. ಅದನ್ನು ಬಿಡಿಸಿ ಒಂದು ಜೋಳ ತೊಗೊಂಡಿದ್ದೀನಿ, ಬಿಡಿಸಿ ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ನೀರು ಉಪ್ಪು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ, ನೋಡ್ಬೋದು ನೀವು. ಹಾಗೆ ಅದು ಬೇಯೋಷ್ಟರಲ್ಲಿ ಪಕ್ಕದಲ್ಲಿ ಸ್ವಲ್ಪ ಕಡಲೆ ಬೀಜನ ಹುರ್ಕೊಳ್ತಾ ಇದ್ದೀನಿ. ಈಗ ಅಷ್ಟರಲ್ಲಿ ಈ ಕಡೆ ಬೆಂದಿತ್ತು, ಅದನ್ನು ಹಾರಕ್ಕಿಟ್ಟು ಒಂದು ಹತ್ತು ನಿಮಿಷ. ಅಷ್ಟರಲ್ಲಿ ಇವಾಗ ಫ್ರೂ ಇದು ದಾಳಿಂಬೆ ಬಿಡಿಸ್ಕೊಂಡಿದ್ದೆ, ದಾಳಿಂಬೆ ಕ್ಯಾರೆಟು ಎಲ್ಲ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನೀವು ಎಷ್ಟು ತೊಗೋತೀರೋ ಅದ್ರ ಮೇಲೆ ಎಷ್ಟಾದರೂ ಹಾಕೋಬೋದು, ಇಷ್ಟ ಬೇಕಾಗಬೇಕು ಅಂತ ಏನು ಅವಶ್ಯಕತೆಯೇ ಇಲ್ಲ, ಇಷ್ಟೇ ಹಾಕೋಬೇಕು ಅಷ್ಟೇ ಹಾಕೋಬೇಕು ಅಂತ. ನೀವು ಎಷ್ಟು ಹಾಕೊಂಡ್ರೂ ಅದು ಹೆಲ್ತ್ಗೆ ಒಳ್ಳೆಯದು. ಕ್ಯಾರೆಟು ಎಲ್ಲ ವಿಟಮಿನ್ ಪ್ರೋಟೀನ್ ಇರೋ ಅಂಥದ್ದೇ ಅಲ್ವಾ. ಹಾಗೆ ಈರುಳ್ಳಿ, ಸೌತೆಕಾಯಿ ಎಲ್ಲ ಕಟ್ ಮಾಡಿ, ಸೌತೆಕಾಯಿ ಒಂದು ಅರ್ಧ ಹಾಕ್ಕೊಂಡಿದ್ದೀನಿ, ಈರುಳ್ಳಿ ಒಂದರಲ್ಲಿ ಮೀಡಿಯಮ್ ಗಾತ್ರದಲ್ಲಿ ಒಂದರಲ್ಲಿ ಅರ್ಧ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಒಂದು ಟೊಮೊಟೊದಲ್ಲಿ ಅರ್ಧ ಹಾಕ್ಕೊಳ್ತಾ ಇದ್ದೀನಿ. ನೋಡ್ಬೋದು ನೀವು, ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು ಮೊದಲೇ. ಜೋಳ ಬೇಯಿಸಿದ ಆರಿದಂಥ ಒಂದು ಹತ್ತು ನಿಮಿಷ ಆರಿದ ಮೇಲೆ ಇದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ ಒಂದು ಬೌಲ್ಗೆ. ತುಂಬ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಎಷ್ಟು ಮಕ್ಕಳು ತಿನ್ನದೇ ಇರೋರು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಕಡಲೆ ಬೀಜ ಹುರಿದಿದ್ನಲ್ಲ, ಅದನ್ನು ಸಿಪ್ಪೆ ಎಲ್ಲ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಕಾಯಿ ತುರಿ, ಇದಕ್ಕೆ ಮೇಯ್ನ್ ಜಾಸ್ತಿ ಕಾಯಿ ತುರಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಫ್ರೆಶ್ ಕಾಯಿ ತುರಿ ಬರುತ್ತಲ್ಲ ಅದು ಟೇಸ್ಟ್ ಅಂತೂ ಮರೆಯಂಗೆ ಇಲ್ಲ ರೀ. ತುಂಬ ಇಷ್ಟಪಟ್ಟು ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ಫ್ರೂಟ್ಸ್ ಎಲ್ಲ ತಿನ್ನಲ್ಲ ಕೆಲವೊಂದು ಮಕ್ಕಳು, ಕ್ಯಾರೆಟ್ ತಿನ್ನಲ್ಲ, ಟೊಮೊಟೊ ತಿನ್ನಲ್ಲ. ಆ ಟೈಮಲ್ಲಿ ಈ ಥರ ಎಲ್ಲ ಮಾಡಿಕೊಟ್ರೆ ಅವ್ರಿಗೆ ಹೆಲ್ತು ತುಂಬ ಒಳ್ಳೆಯದು. ಮತ್ತು ನೀವು ಸಲ್ ಈಗ ಡಯಟ್ ಮಾಡ್ತಾ ಇರ್ತೀರ, ಆ ಟೈಮಲ್ಲಿ ಊಟದ ಬದಲು ಇದನ್ನು ತೊಗೊಂಡ್ರೆ ನಿಮಗೆ ಹೆಲ್ತಿಗೆ ತುಂಬ ಚೆನ್ನಾಗಿರುತ್ತೆ. ನೋಡ್ಬೋದು ಈಗ ಒಂದು ಅರ್ಧ ನಿಂಬೆಹಣ್ಣು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇವಾಗೆಲ್ಲ ರೆಡಿ ಆಯಿತು. ಈಗ ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ, ನೋಡ್ಬೋದು ನೀವು. ತಿಂತಾಯಿದ್ರೆ ತಿಂತಾನೆ ಇರಬೇಕು ಅಂತ ಅನಿಸುತ್ತೆ. ನನ್ನ ಮಗಳಂತೂ ತುಂಬ ಇಷ್ಟಪಟ್ಟು ತಿಂತಾಳೆ. ಈಗ ನನ್ನ ಮಗ್ಳಿಗೆ ಕೊಡ್ತೀನಿ ನೋಡಿ. ಅವಳಿಗಂತೂ ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾಳೆ, ಹಂಗೆ ಕೊಟ್ಟರೆ ತಿಂತಿರ್ಲಿಲ್ಲ. ಅವಳಿಗೆ ಸ್ವೀಟ್ ಕಾರ್ನ್ ಅಂದರೆ ತುಂಬ ಇಷ್ಟ, ಹಾಗಾಗಿ ಮಾಡಿಕೊಟ್ಟೆ, ಸೂಪರ್ ಅಂತ ಹೇಳಿದ್ಲು ನನ್ನ ಮಗಳು. ನಾವು ಊರ ಕಡೆ ಎಲ್ಲಾಗ ಜೋಳ ಬೆಳೀತಿದ್ರಲ್ಲ ಬೆಳೀತಾರಲ್ಲ, ಆಗ ನಾವು ಕೆಂಡದಲ್ಲಿ ಸುಟ್ಕೊಂಡು ತಿಂದ ಅಭ್ಯಾಸ. ಈ ಥರ ಎಲ್ಲ ಆಗ ಎಲ್ಲ ಮಾಡ್ತಿರಲಿಲ್ಲ ಊರ ಕಡೆ, ಹೆಂಗೆ ಅಂತ ಗೊತ್ತಲ್ಲ. ಈಗೆಲ್ಲ ಸಲಾಡು, ಈಗ ಡಯಟ್ ಫುಡ್ ಅಂತ ಇದು ಮಾಡ್ತಾರೆ. ಇದೇ ಥರ ವಿಡಿಯೋಗಳಾಗಿ ಮುಂದೆ ವಿಡಿಯೋದಲ್ಲಿ ಸಿಗ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಮಗೂ ಕೂಡ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. Thank you so much.